ಫೈನಲಿ ಗುರು, ಹೆಚ್ಚು ಕಡಿಮೆ ಮೇಲೆ ಅರ್ಧ ಲೋಡ್ ಐತೆ ಗಾಡಿ. ಎಷ್ಟು ಹೈಟ್ ಹೋಗೈತೆ ನೋಡಿ, ಸಿಕ್ಕಾಪಟ್ಟೆ ಹೈಟ್ ಹೋಗಿದೆ. ಟಿಫನ್ ಇಲ್ಲಿ ಸಿಗದೇ ಇರೋ ಕಾರಣಕ್ಕೆ ಇದರಿಂದ ತಂದು ಕೊಟ್ಟಿದ್ದಾರೆ. ನಮ್ಮ ಲೇಬರ್ ಪಾಪ ಇದ್ರೆ ತರಿಸ್ಕೊಟ್ಟಿದ್ದಾರೆ, ನಮ್ಮ ಬ್ರದರ್ಸೇ ಲೇಬರ್ ಭಾವ. ಮಾತಾಡ್ಕೆ ಬಂದು ಮಾತಾಡ್ಕೊಂಡು ಹಂಗೆ ನಿದ್ದೆ ತಡೆಯೋಕ್ಕಾಗ್ದೆ ನನಗೆ ಅಲ್ಲೇ ತಾಜ್ ಹೋಟ್ಲಲ್ಲೇ ಮಲ್ಕೊಳ್ಳೋಣ ಅಂತ ಐಡಿಯಾ ಮಾಡಿದೆ. ಫ್ಲೇವರ್ ಹತ್ತೀವಲ್ಲ ಬಂದ್ಬಿಟ್ಟು ಇದರಿಂದ ಯಶವಂತಪುರ ಇದ್ರ ಸಿಗ್ನಲ್, ಗೊರಗುಂಟೆಪಾಳ್ಯ ಸಿಗ್ನಲ್ ಬಂದ್ಬಿಟ್ಟು ಗುರು, ಗಾಡಿ ಅನ್ಲೋಡ್ ಪಾಯಿಂಟಿಗೆ ಬಂದು 8:30ಗೆ ಬಂದಿದ್ದು ನಾನು. ಅಲ್ಲಿ 8 ಗಂಟೆಗೆ ಅರ್ಧ ಗಂಟೆ ಒಂಚೂರು ಮಾತು. Back to DKtruckvlogs, ಮತ್ತೊಂದು ವ್ಲಾಗ್ಗೆ ಎಲ್ರಿಗೂ ಸುಸ್ವಾಗತ. ಇವತ್ತಿನ ಲೋಡ್ ಏನಪ್ಪ ಅಂತಂದರೆ ಕಾಫಿ ಒಟ್ಟಿಗೆ ಹೋಗ್ತಿರೋದು. ಜೈ ಶ್ರೀರಾಮ್, ಎಲ್ರಿಗೂ ಆಂಜನೇಯ ಒಳ್ಳೇದು ಮಾಡಲಿ. ಟೈಮ್ ಹೆಚ್ಚು ಕಡಿಮೆ 5 ಗಂಟೆ. ಲೇಬರ್ ಆಲ್ರೆಡಿ ಬಂದ್ಬಿಟ್ಟವ್ರೆ. ಮೂಡಿಗೆರೆಗೆ ಹೋಗ್ಬೇಕು ಇಲ್ಲಿಂದ ನಾನು, ಹಂಗಾಗಿ ಒಂಚೂರು ಬೇಗ ಹೋಗೋಣ ಅಂತ. ಗೊತ್ತಿಲ್ವಲ್ಲ ಗಾಡಿ ಸಿಕ್ಕಾಬಿಟ್ಟದೆ. ಬರೀ ಲೇಬರ್ ಪಿಕ್ ಮಾಡ್ಕೊ ಹೋಗೋಣ. ಬೇಲೂರು ಹತ್ರ ಬಂದು ಎಲ್ಲ ಟೀ ಗೀ ಕುಡ್ಕೊಂಡು, ಒಳ್ಳೆ ಚಳಿ, ಒಳ್ಳೆ ವೆದರ್ಗೆ ಒಳ್ಳೆ ಟೀ ಕುಡ್ಕೊಂಡು ಅಲ್ಲಿಂದ ಬಿಟ್ವಿ ಗುರು ಬೇಲೂರನ್ನ. ಬೇಲೂರು ಬಿಟ್ಟು ಆಮೇಲೆ ಮೂಡಿಗೆರೆ ಹತ್ರ ಬಂದು ಫುಲ್ಲು ಕಾಫಿ ಎಸ್ಟೇಟ್ ಸುತ್ತ ಘಾಟ್ ಇದು. ಇದರಲ್ಲಿ ಹೋಗೋ ರೋಡಲ್ಲಿ ಯಾವುದಪ್ಪ ಅಂತಂದರೆ ನಾವು ಕೊಟ್ಟಿಗೆರೆಗೆ ಹೋಗ್ತೀವಲ್ಲ ಈ ರೋಡಲ್ಲಿ, ಮೂಡಿಗೆರೆ ರೋಡಲ್ಲಿ. ಇದು ಘಾಟ್ ಸೆಕ್ಷನ್ ಪೂರ್ತಿ ಇದು ಡೌನು ಸುಮಾರು ಒಂದು 4 ಕಿಲೋಮೀಟ್ರ್ ಐತೆ. 4 ಕಿಲೋಮೀಟ್ರು ಇಲ್ಲ ಒಂದು 5 ಕಿಲೋಮೀಟ್ರ್ ಒಳಗಡೆನೆ ಅನ್ಕೋತೀನಿ ನನ್ನ ಪ್ರಕಾರ. ಟರ್ನಿಂಗ್ ಒಂದು ಸ್ವಲ್ಪ ಭಾರಿ ಡೇಂಜರಲ್ಲಿ, ಸಿಂಗಲ್ ರೋಡ್ ಪೂರ್ತಿ. ನಾವು ಮೂಡಿಗೆರೆಗೆ ಹೋಗೋ ಗಂಟಲು ಸಿಂಗಲ್ ರೋಡೇ, ಆಮೇಲೆ ಕೊಟ್ಟಿಗೆರೆ ಬಿಟ್ಮೇಲೆ ದೊಡ್ಡ ರೋಡ್ ಸಿಗುತ್ತೆ. ಏನು ವೆದರು ಅಂತಂದರೆ ಬೆಳಗ್ಗೆಲ್ಲ ಸಿಕ್ಕಾಪಟ್ಟೆ ಕೋಲ್ಡು ಗುರು ಮಾತ್ರ. ವೆದರ್ ಮಾತ್ರ ಹಂಗಿತ್ತು, ಸೈಕಾಗಿತ್ತು ಮಾತ್ರ ನೋಡೋಕ್ಕೆ. ವೆರಿ ಮಾತ್ರ ಡೇಂಜರಸ್ ಟರ್ನ್ಗಳಿದಾವೆ ಭಾರಿ ಇಲ್ಲಿ. ಯಾರೋ ನೋಡಿದ್ರು ಗೊತ್ತಾಗಲ್ಲ, ಗಾಡಿಗೆ ಟರ್ನು ಮಾಡ್ತಾ ಇರ್ತೀವಿ, ಬರೋರು ಬರ್ತಾ ಇರ್ತಾರೆ. ಅಲ್ಲಿ ಮುಂದೆ ನೀವು ನೋಡ್ಬೋದು, ಅಲ್ಲಿ ಹಂಪ್ ಸಿಗುತ್ತೆ. ಹಂಪ್ಸ್ ಹತ್ರ ಎಷ್ಟು ಡೇಂಜರ್ ಅಂತಂದರೆ ಫುಲ್ಲು ಟರ್ನ್. ಅಲ್ಲಿ ಗುರು ಪಾಯಿಂಟ್ ಹತ್ರಕ್ಕೆ ಮುಂದೆ ವೆದರ್ ನೋಡಿ ಗುರು, ಮೂಡಿಗೆರೆಯಲ್ಲಿ ಕೊಟ್ಟಿಗೆರೆ ರೋಡ್ ಇದು. ಏನು ಸೈಕ ಕಾಣ್ತೈತೆ, ಫುಲ್ಲು ಇಬ್ನಿ ಬೀಳ್ತೈತೆ, ಹಸಿ ಕೋಲ್ಡ್ ಆಗ್ತಿಲ್ಲ, ಕೈ ಮೇಕೆಲ್ಲ ಇಬ್ನಿ ಫುಲ್ಲು. ಗಾಡಿ ರಿವರ್ಸ್ ಹೊಡಿಬೇಕು, ಇಲ್ಲೇ ಐತೆ ಅಂತ ಹೇಳೋರೆ, ನೋಡ್ಬೇಕು. ಇಲ್ಲೊಂದು 20 ಚೀಲ ಹಾಕೊಂಡು ಹೊರಗಡೆ ನಿಲ್ಲಿಸ್ಬೇಕು ಗಾಡಿನ. ಆದ್ರೆ ಏನೋ ಒಂಥರ ತಣ್ಣಗಾಗಿ ವೆದರ್ ಮಾತ್ರ ನೋಡ್ಬೋದು. ಅಲ್ಲಿ ಕಾಟ ಮಾಡಿಸ್ಕೊಂಡು ಅಲ್ಲಿಂದ ಒಂಚೂರು ಪೌಡ್ರ್ ಥರ ಬರುತ್ತೆ, ಅದು ಮಿಕ್ಸ್ ಹಾಕ್ಬೇಕಂತೆ. ಅದನ್ನು ಒಂದು 20 ಬ್ಯಾಗ್ ಹಾಕೊಂಡು ಇಲ್ಲಿಗೆ ಬಂದಿದ್ದೀವಿ ಒಳಗಡೆಯಿಂದ. ಅದೇ ಶೆಟ್ರು ಇದು ಹೊರಗಡೆ ಇದು. ಏನು ಧೂಳು, ಸಿಕ್ಕಾಪಟ್ಟೆ ಧೂಳು ಗುರು, ಹೆವಿ ಹೆವಿ ಧೂಳು. ಇಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ ಕೆಲವರು, ಕೆಲಸ ಮಾಡೋರು.
ಸೊ ಇನ್ನು ಇಬ್ನಿ ಯಾರಿಲ್ಲ, 7 ಗಂಟೆ 7:30 ಆಗಕ್ಕೆ ಬಂದರೂ ಕೂಡ ಇನ್ನೂ ಇಬ್ನಿ ಹಂಗೇ ಇದೆ. ಸಿಕ್ಕಾಪಟ್ಟೆ ಚಳಿ ವೆದರು. ಇನ್ನು ಹೊರಗಡೆ ಚೆನ್ನಾಗಿದೆ ನೋಡೋಕ್ಕೆ, ಒಂಥರ ಕಣ್ಣು ಏನೋ ಒಂಥರ ಫೀಲು ಮೂಡಿಗೆರೆ ಕಡೆ ಬಂದ್ಬಿಟ್ರೆ. ಫೈನಲ್ ಇವಾಗ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇನ್ನೊಂದು ಗಾಡಿ ಬಂದೈತೆ ನಮ್ಮ ಜೊತೆಯಲ್ಲಿ, ಆ ಗಾಡಿ ಹೊರಗಡೆಗೆ ಹಾಕ್ಸಿದ್ದಾರೆ. ನನ್ನ ಗಾಡಿ ಫಸ್ಟ್ ಬರ್ಲಿ ಅಂದ್ಬಿಟ್ಟು ನನ್ನ ಗಾಡಿ ಲೋಡ್ ಮಾಡ್ತಾವ್ರೆ ಈಗ. ನೋಡ, ಫೈನಲಿ ಗುರು ಹೆಚ್ಚು ಕಡಿಮೆ ಮೇಲೆ ಅರ್ಧ ಲೋಡ್ ಐತೆ ಗಾಡಿ. ಎಷ್ಟು ಹೈಟ್ ಹೋಗೈತೆ ನೋಡಿ, ಸಿಕ್ಕಾಪಟ್ಟೆ ಹೈಟ್ ಹೋಗಿದೆ. ಒಂದ್ಸರಿ 4 ಅಟ್ಟೆ ಹಾಕಿರಿ ಸರ್, ಹೈಟ್ 5 ಅಟ್ಟೆ ಹಾಕ್ಬಿಡವ್ರೆ. ಏನು ಟನ್ನೇಜ್ ಇರಲ್ಲ, ವೆಯ್ಟ್ಲೆಸ್ಸು. ಇದಕ್ಕೆಲ್ಲ ಬೆಲ್ಟ್ ಇಟ್ಕೋಬೇಕು, ನಮ್ಮ ಹತ್ರ ಬೆಲ್ಟ್ ಇಲ್ಲ, ತರಬೇಕು ಗಾಡಿಗೆ ಇದಕ್ಕೆ ಬೆಲ್ಟ್. ಈಗ ಹೊಸ್ದಾಗಲ್ಲ ತಗೊಂಡಿರೋದು, ಹಂಗಾಗಿ ಬೆಲ್ಟ್ ತಂದಿಲ್ಲ. ಇನ್ನೊಂದು ಚಿಕ್ಕ ಗಾಡೀಲಿ ಐತೆ ಬೆಲ್ಟ್, ಇದ್ರಲ್ಲಿ ಬೆಲ್ಟ್ ಇಲ್ಲ. ನೋಡುವ, ಎಲ್ಲ ಲೋಡ್ ಗೀಡ್ ಮಾಡ್ಕೊಂಡು ನೋಡ. ಇನ್ನೂ ಮಾಡ್ತಲೇ ಇದ್ದೀನಿ, ನೀನು ನೋಡ್ತಲೇ ಇದೆಯಲ್ಲ. ಟಿಫನ್ ಇಲ್ಲಿ ಸಿಗದೇ ಇರೋ ಕಾರಣಕ್ಕೆ ಇದರಿಂದ ತಂದು ಕೊಟ್ಟಿದ್ದಾರೆ. ನಮ್ಮ ಲೇಬರ್ ಪಾಪ ಇದ್ದರೆ ತರಿಸ್ಕೊಟ್ಟಿದ್ದಾರೆ, ನಮ್ಮ ಬ್ರದರ್ಸೇ. ಲೇಬರ್ ಅನ್ಬಾರ್ದು ಅವ್ರನ್ನ. ನಾವು ಇಲ್ಲಿ ತಿಂಡಿ ಸಿಗಲ್ಲ ಅಂತ ಅವ್ರಿಗೆ ಗೊತ್ತು, ಹಂಗಾಗಿ ಮೊಸರು ಗೊಜ್ಜು ಮತ್ತು ಪಲಾವು ಇವತ್ತಿನ ತಿಂಡಿ. ಏನು ಧೂಳು ಅಂದರೆ ಸಿಕ್ಕಾಪಟ್ಟೆ ಧೂಳು ಗುರು, ನಿಲ್ಲಕ್ಕಾಗಲ್ಲ, ಕೂರಕ್ಕಾಗಲ್ಲ. ಕಣ್ಣು ನೋಡಿ ಇಲ್ಲಿ ಧೂಳು ಸ್ಟಾರ್ಟ್ ಆಗ್ಬಿಟ್ರೆ ಈಗ ಕಡ್ಡು ಹೆಂಗಾಗಿದೆ ಅಂದರೆ ಬೇಜಾರಾಗೋಗ್ಬಿಡುತ್ತೆ. ಈ ಧೂಳಲ್ಲಿ ಲೋಡು ಬೇಡ ಏನೋ ಬೇಡ ಅನ್ಸ್ಬಿಡುತ್ತೆ ಊಟ ಮಾಡೋಕ್ಕೂ, ಆ ಥರ ಐತೆ. ಏನೋ ಮಾಡೋಂಗಿಲ್ಲ, ಲೋಡು ಅಂದಮೇಲೆ ಅವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ತಿಂಡಿ ತಿನ್ನೋಣ. ಫೈನಲಿ ಗುರು ಗಾಡಿ ಲೋಡ್ ಐತೆ, ಮಲಗಿದ್ದೆ ನಾನು ಪೂರ್ತಿ. ಹಾಗೆ ಟಾರ್ಪಲೆಲ್ಲ ಹಾಕಿದ್ದಾರೆ ನೀಟಾಗಿ, ಫುಲ್ ಬಾಂಬೆ ಕಟ್ ಹೊಡೆದಿದ್ದಾರೆ ಇದಕ್ಕೆ. ಇನ್ನೊಂದು ಗಾಡಿನ ಅದನ್ನು ಈಗ ಅದು ಲೋಡಾಗಿ ಟಾರ್ಪಲ್ ಹಾಕೋರು ಅದಕ್ಕೂ ಪೂರ್ತಿ. ಇವಾಗ ಕಾಟ ಮಾಡಿಸ್ಕೊಂಡು ಹೊರಡ್ತಾ ಇರೋದೆ. ಬನ್ನಿ ವೇಬ್ರಿಡ್ಜ್ ಮಾಡಿಸ್ಬೇಕು, ಇಲ್ಲಲ್ಲ ಇಲ್ಲಿಂದ 1 ಕಿಲೋಮೀಟ್ರ್ ಹೋಗ್ಬೇಕು ಈಗ ವೇಬ್ರಿಡ್ಜಿಗೆ. ಬೆಳಿಗ್ಗೆ ಮಾಡಿಸಿತ್ತ ಮಾಡ್ಸೋಂಗಿಲ್ಲ ಇಲ್ಲಿ ಇವಾಗ, ಹಾಗಾಗಿ ಹೋಗ್ಬೇಕು. ಫೈನಲಿ ಗುರು ಇದು ಅವ್ರದ್ದೇ ಅಂತೆ ಫ್ಯಾಕ್ಟ್ರಿ. ಇದೇ ವೇ ಬ್ರಿಡ್ಜು. ವೇ ಬ್ರಿಡ್ಜ್ ಎಲ್ಲ ಆಗೈತೆ. ಗಾಡಿನಲ್ಲಿ ಎರಡು ಗಾಡಿನ ಇಲ್ಲೇ ನಿಲ್ಸಿದ್ದೀವಿ. ಇನ್ನೂ ಬಿಲ್ ಕೊಟ್ಟಿಲ್ಲ, ಬಿಲ್ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ಗೊತ್ತಿಲ್ಲ. ಬಿಲ್ ಕೊಟ್ಟ ಮೇಲೆ ಬಿಲ್ ಇಸ್ಕೊಂಡು ಹೊರಡಬೇಕು. ಎಲ್ಲ ಸ್ನಾನ ಮಾಡ್ಕೊಳಕ್ಕೆ ಹೋಗಿದ್ದಾರೆ ಲೇಬರು ಪೂರ್ತಿ. ಮತ್ತೆ ಲೇಬರ್ ನನಗೆ ಯಾಕೆ ಮರ್ತು, ನಮ್ಮ ಬ್ರದರ್ಸ್ ಅನ್ನೋದು ಬಿಟ್ಬಿಟ್ಟು ನಾನು ಅಭ್ಯಾಸ ಆಗ್ಬಿಟ್ಟೈತೆ ಹೊರಗಡೆ ಬೇರೆಯವ್ರಿಗೆ ಅಂದ್ಬಿಟ್ಟು. ಹಂಗಾಗಿ ಈಗ ಪೂರ್ತಿ ಈಗ ಅದಕ್ಕೆ ಸ್ನಾನ ಗೀನ ಮಾಡ್ಕೆ ಬಂದಮೇಲೆ ನೀಟಾಗಿ ಬಿಲ್ ಗಿಲ್ ತಗೊಂಡು ಹೊರಟ್ಬಿಡುವ ಪಟ್ಟಂತ. ನಾನ್ ಸ್ಟಾಪ್ ನಾನ್ ಸ್ಟಾಪ್, ಹೊಸ ಹೊಸ. ಎಲ್ಲ ಹುಡುಗ ಬರ್ತಾನೆ ಪಿಂಕಿ, ಜೊತೆಲೆ ಹೋಗ್ಬೇಕು ಅವನುವೆ.
ಹೊಡ ಹಗ್ಗ ಎಲ್ಲ ಲೂಸ್ ಆಗಿಬಿಟ್ಟಿದಾವೆ, ಎಲ್ಲನೂ ಹಗ್ಗ ಎಳೆದಿದ್ದೀವಿ ಇವಾಗ. ಫುಲ್ ಗಂಟಾಗ್ಬಿಟ್ಟಿತ್ತು. ಬೇಲೂರಿಂದ ಒಂಚೂರು ಮುಂದೆ ಬರೋ ಹೊತ್ತಿಗೆ ಎಲ್ಲ ಲೂಸ್ ಆಗಿಬಿಟ್ಟಿದ್ದವು. ಎಲ್ಲ ಟೈಟ್ ಮಾಡಿದ್ದೀವಿ ಇವಾಗ, ಏನು ಸಮಸ್ಯೆ ಇಲ್ಲ. ಒಂದು ಟೈಟ್ ಮಾಡಿ ಹೇಗಿತ್ತು ಮಾಡೋಣ. ಅವನು ಎರಡು ಸರಿ ಅವನು ಹೇಳ್ಬಿಟ್ಟು ಪೂರ್ತಿ ಅವನು ಟೀ ಕುಡ್ದು ಹೋಗೋಣ ಅಂತ ನಿಲ್ಸಿದ್ದೀವಿ ಅಲ್ಲಿ ಕ್ಯಾಂಟೀನಲ್ಲಿ. ಫೈನಲಿ ಗುರು, ಸುಮಾರು ಇನ್ನೊಂದು 20 ಕಿಲೋಮೀಟ್ರು, 10-12 ಕಿಲೋಮೀಟ್ರ್ ಐತೆ ನನಗೆ. ಗಾಡಿನ ಸೈಡಿಗೆ ಹಾಕಿದ್ದೀನಿ. ಏನಕ್ಕಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದ್ದಾವೆ. ಹಂಗಾಗಿ ಟೈರ್ ಎಲ್ಲ ಚೆಕ್ ಮಾಡಿದ್ದೀನಿ, ಯಾವುದೂ ಹೀಟ್ ಆಗಿಲ್ಲ. ಹಂಗಾಗಿ ಗಾಡಿ ಇಲ್ಲೇ ಸ್ಟಾಪ್ ಮಾಡಿಬಿಟ್ಟು, ಸ್ವಲ್ಪ ಭಯ ಏನಕ್ಕಪ್ಪ ಅಂತ ಅಂದರೆ ಯಾವುದೋ ಗೊತ್ತು ಗುರಿ ಇಲ್ವಲ್ಲ ಊರು, ಹಂಗಾಗಿ ಫುಲ್ ಭಯ. ಚೇತು ಗಜಾನನ ಚೇತು ಇಷ್ಟೊತ್ತನಕ ಮಾತಾಡ್ತಾನೆ ಭಾವ. ಮಾತಾಡ್ಕೆ ಬಂದು ಮಾತಾಡ್ಕೆ ನನಗೂ ನಿದ್ದೆ ತಡೆಯೋಕ್ಕಾಗ್ದೆ ನನಗೆ ಅಲ್ಲೇ ತಾಜ್ ಹೋಟ್ಲಲ್ಲೇ ಮಲ್ಕೊಳ್ಳೋಣ ಅಂತ ಐಡಿಯಾ ಮಾಡಿದೆ. ನಿದ್ದೆ ಬರ್ತಿಲ್ವಲ್ಲ, ಇನ್ನೊಂದು ಅರ್ಧಕ್ಕೆ ಇನ್ನೊಂದು 10-20 ಕಿಲೋಮೀಟ್ರ್ ಹೋಗ್ಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಂಗೆ ಬಂದು ಇಲ್ಲೇ ಹಾಕಿದ್ದೀನಿ. ಇಲ್ಲಿ ಏನು ಸಿಕ್ಕಾಪಟ್ಟೆ ಪೊರೆ ಬಿದ್ದೈತೆ ಗುರು, ಮಾತ್ರ ಸಿಕ್ಕಾಪಟ್ಟೆ ಚಳಿ. ಇಷ್ಟೊತ್ತಿಗೆ ಪೊರೆ ಬಿದ್ದೈತೆ ಅನ್ನೋ ಕಾಣಿಸಲ್ಲ ಆಲ್ಮೋಸ್ಟ್ ನಿಮಗೆ ಈ ಕತ್ಲೆಯಲ್ಲಿ. ಫುಲ್ಲು ಸಿಕ್ಕಾಪಟ್ಟೆ ಹೆವಿ ಚಳಿ. ನಾನಂತೂ ಬೇಜಾರಾಗೋಗ್ಬಿಡ್ತು. ಇವು ಏನು ಈ ಚಳಿ, ಕಾಲು ಕೈ ಎಲ್ಲ ಒಂಥರ ಇದಕ್ಕೆ ಗಾಳಿ ಸಿಕ್ಕಾಪಟ್ಟೆ ಬರೋದಿಲ್ಲ, ಇಲ್ಲಿ ಒಳಗಡೆ ಬರುತ್ತೆ. ಲಾಕ್ ಮಾಡಿದ್ರು ಮನೆ ಒಂದು ಲಾಕ್ ಆಯ್ತಲ್ಲ, ಏನು ಮಾಡೋದು, ಭಯ ಒಂಚೂರು ಮಲ್ಕೊಬಿಡ್ಬೇಕಿಲ್ಲೇ. ಬನ್ನಿ, ಬೆಳಿಗ್ಗೆ ಎದ್ದು ಹೋಗಿ ಪಾಯಿಂಟಿಗೆ ಹೋಗೋಣ. ಕಾಟ ಮಾಮೂಲಿ ಅದೇ ಪಾಯಿಂಟಿಗೆ ಬ್ರಿಡ್ಜಿಗೆ ಹೋಗಿ. ಫೈನಲಿ ಗುರು, ಬೆಳಿಗ್ಗೆ 6:30 ಆಗಿತ್ತು. 6 ಗಂಟೆಗೆ ಎದ್ದು ಹೋಗೋಣ ಅಂತ ಐಡಿಯಾ ಮಾಡಿದೆ. ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ, ಎದ್ದು ಹೋಗೋ ಕಾರಣಕ್ಕೆ ಹಂಗೆ ಮಲಗಿದ್ದೆ. ನಂದೇನಪ್ಪ ಅಂತಂದರೆ ಫುಲ್ ಇಬ್ನಿ ಒಂದು ಸ್ವಲ್ಪ ಕಮ್ಮಿ ಆಗಿದೆ, ಈಗ ಜಾಸ್ತಿ ಏನಿಲ್ಲ ನೋಡಿ. ಇವತ್ತು ಅಷ್ಟೇನಿಲ್ಲ, ಲೈಟಾಗಿದೆ. ಫುಲ್ಲು ವೆದರ್ ಫುಲ್ಲು ಕೋಲ್ಡ್ ಐತೆ ಮಾತ್ರ. ಗಾಡಿ ನಿಲ್ಸಿಕ್ಕೂ ಏನು ಡ್ಯಾಮೇಜ್ ಏನಿಲ್ಲ, ಡ್ಯಾಮೇಜ್ ಅಂತೀನಿ, ಏನು ಹಗ್ಗ ಪಗ್ಗ ಏನು ಲೂಸ್ ಆಗಿಲ್ಲ. ಊರ ಹತ್ರ ಭಾರಿ ಸೇಫಿಯಾಗಿತ್ತು, ಏನು ತಲೆ ಬಿಸಿ ಇಲ್ಲ. ಹಂಗಾಗಿ ಇವಾಗ ಇಲ್ಲಿಂದ ಹೊರಟ್ರೆ ನಾನ್ ಸ್ಟಾಪ್ ಹೋಗ್ಬಿಟ್ಟು ಇದು ಮಾಡಬೇಕು. ಅಲ್ಲೋಗಿ ಕಾಟದ ಹತ್ರ ವೇಬ್ರಿಡ್ಜ್ ಹತ್ರ ನಿಲ್ಲಿಸ್ಕೊಂಡು, ಆಮೇಲೆ ವೇಬ್ರಿಡ್ಜ್ ಹತ್ರ ನಿಲ್ಲಿಸಿ ಕಾಟಕ್ಕೆ ಅವ್ರು 8 ಗಂಟೆಗೆ ಬರ್ಬೋದು. ಮೋಸ್ಟ್ಲಿ ಅವರು ಪ್ರತಿ ಸಲ 8 ಗಂಟೆಗೆ ಬರೋದು, ಹಂಗಾಗಿ ಬರೋಣ ಓಡೋಣ. ನಾನು ಸುಮಾರು ಸರಿ ಅಬ್ಸರ್ವ್ ಮಾಡಿದ್ದೀವಿ, ಅವರು 8 ಗಂಟೆಗೆ ಬರೋದಂತೆ. ಬನ್ನಿ ಇವರು ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ವೇಬ್ರಿಡ್ಜ್ ಎಲ್ಲ ಮಾಡಿಸ್ಕೊಂಡು ತಿಂಡಿ ಗಿಂಡಿ ಎಲ್ಲ ತಿನ್ಕೊಬಂದು, ಇಲ್ಲೇನು ತಿಂಡಿ ಸಿಗಲ್ಲ ಅಂದ್ಬಿಟ್ಟು ಅಲ್ಲಿ ಒಳಗಡೆ ಒಂದು ಗಾಡಿ ಇದೆ, ಆ ಗಾಡಿ ಖಾಲಿ ಮಾಡಿಬಿಟ್ಟು ನಮ್ಮ ಗಾಡಿ ಖಾಲಿ ಮಾಡ್ತಾರಂತೆ. ಸರಿ ಆಯಿತು ಅಂತ ಹೇಳಿದ್ದೀನಿ.
ಹಗ್ಗ ಟಾರ್ಪಲ್ ನನಗೆ ಆಗಲ್ಲ ಅಂದ್ಬಿಟ್ಟು ಅವ್ರನ್ನೇ ಬಿಚ್ಚಕ್ಕೆ ಕೇಳಿ, ಸರಿ ಭಯ್ಯ ಬಿಚ್ಕೊಡ್ತೀವಿ ಅಂತ ಹೇಳಿದ್ರೆ. ಯಾಕೆ ಅಂತ ಅಂದರೆ ಮಾಲ್ ಒಂದು ಸ್ವಲ್ಪ ಈ ಕಡೆಗೆ ಬಂದ್ಬಿಟ್ಟೈತೆ. ಈಗ ಸಡನ್ನಾಗಿ ಬಿಚ್ಚಿದ್ರೂ ಕೆಳಗಡೆಗೆ ಬಿದ್ದೋಗುತ್ತೆ, ಹಂಗಾಗಿ ಇದಾಯ್ತೆ. ಇದೊಂದು ಗಾಡಿ ಅದೊಂದು ಗಾಡಿ ಇವೆರಡು ಬೂಸ ಅಂತೆ, ಹಂಗಾಗಿ ಇವು ಲೇಟಾಗಿ ಖಾಲಿ ಆಗುತ್ತೆ. ನಮ್ಮ ಗಾಡಿ ಬೇಗ ಖಾಲಿ ಮಾಡ್ಕೊಡ್ತೀನಿ ಅಂದರು. ಓಕೆ ಡನ್ ಅಂದಿದೆ. ಹೆಂಗೆ ನಮ್ಮ ಬೇಗ ನಮ್ಮ ಅದೃಷ್ಟ ಚೆನ್ನಾಗೈತಿ ಇವತ್ತು. ಎರಡನೇ ಗಾಡಿನೇ ಖಾಲಿ ಗಿಲಿ ಮಾಡ್ಕೊಂಡು ಲೋಡ್ ಗೀಡ್ ಸೆಟ್ ಮಾಡ್ಕೊಂಡು ಹೋಗೋಣ. ಪಾಯಿಂಟಿಗೆ ಹಾಕ್ಸ್ಕೊಂಡಿದ್ದಾರೆ, ಇನ್ನೇನು ಖಾಲಿ ಆಗುತ್ತೆ. ಈಗ ಲೋಡು ಸೆಟ್ ಆಗಿದೆ ನನಗೆ ಹುಲ್ಲು ಕನಕಪುರದಿಂದ ಪಾಳ್ಯಕ್ಕೆ. ಟಾರ್ಪಲ್ ಅವ್ರು ಹುಡುಗರ ಕೈಲೇ ಬಿಚ್ಚಿಸ್ದೆ, ಅವರೇ ನೀಟಾಗಿ ಫೋಲ್ಡ್ ಮಾಡ್ತಾರೆ. ಕಾಲಾಗಲ್ವಲ್ಲ ಹಂಗಾಗಿ ಒಂಥರ. ಈಗ ಇಲ್ಲಿ ಏನಪ್ಪ ರೆಡಿ ಮಾಡೋದು ಅಂದರೆ ಬ್ರಿಗೇಡ್ಸ್ ರೆಡಿ ಮಾಡ್ತಾರೆ ಅಂತ ಇಲ್ಲಿ. ನಂಗೆ ಗೊತ್ತಿರಲ್ಲ, ಕೇಳೋ ಹೊತ್ತಿಗೆ ಗೊತ್ತಾಯಿತು. ಎಲ್ಲ ಮಿಕ್ಸ್ ಮಾಡಿ ಬ್ರಿಗೇಡ್ಸ್ ರೆಡಿ ಮಾಡೋದು ಇದು. ಎಲ್ಲ ಮಿಕ್ಸಿಂಗ್ ಆಗಿರೋದು ಈಗ. ಇದು ಈಗ ಒಂಚೂರು ಬೇಗ ಖಾಲಿ ಮಾಡಿಕೊಟ್ರಪ್ಪ, ಖಾಲಿ ಮಾಡ್ಕೊಡ್ತೀನಿ ಅಂತ ಹೇಳೋರು. ಖಾಲಿ ಮಾಡದೆ ಅಡುಗೆ ತಗೊಂಡು ಹೋಗ್ತಾರೆ. ಬನ್ನಿ. ಅದು ಲೋಡ್ ಕ್ಯಾನ್ಸಲ್ ಆಗೋ ಹೊತ್ತಿಗೆ ಈಗ ಆಲೂಗಡ್ಡೆ ಲೋಡ್ ಬಂತು ಆಫೀಸಲ್ಲಿ. ಯಶವಂತಪುರದಿಂದ ಮಾಮೂಲಿ ಓ ಟ್ರಿಪ್ ತುಂಬ್ಕೊಂಡು ಹೋದಂಗೆ ಅದೇ ಥರ ಲೋಡ್ ಬಂದಿದ್ದೆ. ಇಲ್ಲ ಓ ಟ್ರಿಪ್ ಅಂದರೆ ಈಗ ಒಂದು 2-3 ಟ್ರಿಪ್ಪಲ್ಲಿ ಹೋಗಿದ್ದೆ, ಇದೇ ಥರ ಬಂದಿದ್ದೆ. ಇದೇ ಸಿಚುವೇಷನಲ್ಲಿ ಹಿಂಗೆ ಆಲೂಗಡ್ಡೆನೇ ಲೋಡ್ ಆಗಿತ್ತು. ಹಾಸನಿಗೆ ಲೋಡ್ ಆಗ್ತೈತೆ, ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ. ಇವಾಗ ಹಾಕ್ಸ್ಕೊಂಡಿದ್ದಾರೆ. ಇವು ಚೀಲ ಏನಪ್ಪ ಅಂತಂದರೆ ನಮ್ಮ ರಿಟರ್ನ್ ತಗೊಂಡು ಹೋಗ್ಬೇಕು. ನಾವು ಕಾಫಿ ಹೊಟ್ಟು ಲೋಡ್ ಮಾಡ್ತೀವಲ್ಲ, ಆ ಚೀಲ ರಿಟರ್ನ್ ತಗೊಂಡು ಹೋಗ್ಬೇಕು. ಆಮೇಲೆ ಇನ್ನು 2000 ರೂಪಾಯಿ ಬಾಡಿಗೆ ಉಳ್ದು ಕೊಡ್ತಾರೆ. ಇದು ರೆಗ್ಯುಲರ್ ಮಾಮೂಲಿ ತಗೊಂಡು ಹೋಗ್ಲೇಬೇಕಿದು. ಬನ್ನಿ ಲೋಡ್ ಗೀಡ್ ಮಾಡ್ಕೊ ಮಾಡ ಗುರು. ಹಗ್ಗೆಲ್ಲ ಹೊಡೆದಾಯ್ತು, ಲೋಡ್ ಮಾಡಿಸಿ. ಕತ್ರಿನೇ ಕರೆಕ್ಟಾಗಿ ಹೊಡೆದಿಲ್ವಪ್ಪ ಅಣ್ಣ. ಇಲ್ಲಿಗೇನು ಬೇಡವಾ ಕತ್ರಿ? ಹಾಂ, ಅದು ಹಾಕಿ ಬಿಲ್ ಇಸ್ಕೊಬತ್ತೀನಿ ನಾನು. ಅವ್ನ ಮೇಲೆ ಕರ್ಸ್ಬಿಟ್ಟು ಎಲ್ಲ ಕಟ್ಬಿಟ್ಟೆ. ಈಗ ಮತ್ತೆ ಹತ್ತಕ್ಕೆ ಸುಸ್ತಾಗೈತೆ.
ನಾನು ಏನು ಆಗಲ್ಲ, ನಿಮ್ಗೆ ತೊಂದರೆ ಅಂತ ಹೇಳು.
ಇಲ್ಲ, ಇನ್ನೊಂದು ಹಾಕಿರಿ, ನಾನು ಅಷ್ಟೊತ್ತಿಗೆ ಬಿಲ್ ಇಸ್ಕೊಬತ್ತೀನಿ ಹೋಗಿ. ಅದಕ್ಕೆ
ಅವನು ಗಂಡಾಗಿ ಬರಲ್ಲ ಹಿಂದೆ ಅವನಿಗೆ.
ಗಂಟೆ ಹಾಕೋದು ಬೇಡ, ಹಂಗೆ ಬಿಟ್ಕೊಂಡ್ರಿ ಇಲ್ಲ ಹಾಕೊಡ್ಬಿಟ್ಟು ನಾನು ಹೋಗಿ ಬರ್ತೀನಿ, ಗಂಟೆ ಹಾಕತ್ತೀನಿ. ಈಗ ಬಿಲ್ ಇಸ್ಕೊಂಬರಂ ಬರಪ್ಪ. ಫ್ಲೇವರ್ ಹತ್ತೀವಲ್ಲ ಬಂದ್ಬಿಟ್ಟು ಇದರಿಂದ ಯಶವಂತಪುರ ಇದ್ರ ಸಿಗ್ನಲ್, ಅದೇ ಗೊರಗುಂಟೆಪಾಳ್ಯ ಸಿಗ್ನಲ್ ಬಂದ್ಬಿಟ್ಟು ಮುಂದೆ ಬಂದು ಹತ್ತಿದಾಗ ಫುಲ್ ರೈಟ್ ಸೈಡಲ್ಲಿ ನೋಡಿ ಹೆಚ್ಚು ಕಡಿಮೆ ಎಷ್ಟು ಜಾಮ್ ಆಗಿದೆ ಅನ್ನೋದೇ ಗೊತ್ತಿಲ್ಲ. ಫುಲ್ ಹೆವಿ ಟ್ರಾಫಿಕ್ ಆಗ್ಬಿಟ್ಟೈತೆ. ಪೂರ್ತಿ ಒಂದು ಸೈಡ್ ಪೂರ್ತಿ ಜಾಮ್ ಆಗೈತಮ್ಮ. ಎಲ್ಲಿ ಗಂಟ ಜಾಮ್ ಆಗೈತೆ ಇದು ಅಂತ ಗೊತ್ತಾಯ್ತು. ಆಗ್ಬೇಕು ಆಗ್ಬೇಕು, ಬಸ್ನರಿಗೆ ಕಾರ್ನರಿಗೆ ಮೊದ್ಲಾಗಬೇಕು. ಇವಾಗ ಶನಿವಾರ ಬೇರೆ ಹೆವಿ ಟ್ರಾಫಿಕ್ಕು ಬೆಂಗಳೂರಲ್ಲಿ ಶನಿವಾರ ಟೈಮು. ಭಾನುವಾರ ಫುಲ್ ಖಾಲಿ ಖಾಲಿ ಹೊಡಿತಿರ್ತದೆ. ಇವಾಗ ಶನಿವಾರ ಸಿಕ್ಕಾಪಟ್ಟೆ ಟ್ರಾಫಿಕ್ ಐತೆ. ಎಲ್ಲಿ ಗಂಟ ಐತೆ ಗುರು ಇದು, ಮುಗಿತಾನೆ ಇಲ್ಲ ಇದು.
ಅಂತ. ಓ ಇಲ್ಲಿ ಬಂದು ಜಾಯ್ನ್ ಆಗ್ತಾ ಇದ್ದಾವೆ ಈಗ. ಇನ್ನೂ ಹೋಗುತ್ತೆ. ಸಿಗ್ನಲ್ ಬೀಳಲಿಲ್ಲ ಅಂದ್ರೆ ಇವತ್ತು ಫುಲ್ಲು ಪಾರ್ಲಾಜಿ ಬಿಸ್ಕೆಟ್ ಫ್ಯಾಕ್ಟ್ರಿ ಗಂಟ ಜಾಮ್ ಆಗ್ಬೋದು ಮೋಸ್ಟ್ಲಿ. ಏನೋ ಮಾಡಂಗಿಲ್ಲ, ನಮ್ದು ಹೆಂಗ ಪಾಸ್ ಆಯ್ತು, ಹೋಯ್ತಾ ಇರೋದೇ ಇನ್ನ ಖುಷಿ, ಒಂಥರ ನೆಮ್ಮದಿ. ಅಲ್ಲಿ ಗುರು ಗಾಡಿ ಅನ್ಲೋಡ್ ಪಾಯಿಂಟಿಗೆ ಬಂದು 8:30ಗೆ ಬಂದಿದ್ದು ನಾನು. ಅಲ್ಲಿ 8 ಗಂಟೆಗೆ ಅರ್ಧ ಗಂಟೆ ಒಂಚೂರು ಮಾತುಕತೆ ಚಕಮಕಿ ನಡೀತು. ಪಾಲ್ಟಿ ಉಂಟೆ ಗಾಡಿ ಖಾಲಿ ಮಾಡ್ತೀನಿ ಅಂತ ಕರ್ಸ್ಕೊಬಿಟ್ಟು ಗಾಡಿ ಖಾಲಿ ಮಾಡಲ್ಲ ಅಂತೀರಿ. ಇವಾಗ ಬಂದು ಲೇಬರ್ ಖಾಲಿ ಮಾಡ್ತಾಯಿದ್ದಾರೆ. ಇದು ನಮ್ಮ ಗಾಡಿ, ಇದು ಒಂದು ಲೈಲ್ಯಾಂಡ್ ಚಿಕ್ಕ ಗಾಡಿ. ನಮ್ಮ ಡ್ರೈವರ್ ಇಲ್ಲೇ ನಮ್ಮ ಹುಡುಗಿ ನಾನು ಬರ್ತೀನಿ ಅನ್ನೋದಕ್ಕೆ ಇಲ್ಲೇ ಇದ್ದ, ಹಂಗಾಗಿ ಇಲ್ಲೇ ಇದ್ದು ಇವಾಗ ಖಾಲಿ ಮಾಡ್ತಾರೆ. ಸದ್ಯಕ್ಕೆ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಖಾಲಿ ಮಾಡ್ಕೊಂಡು ಹೋಗೋಣ ಬನ್ನಿ. ಫೈನಲಿ ಗುರು ಪಾಲ್ಟಿ ಹತ್ರ ಜಗಳ ಆಯ್ತಲ್ಲ ಅಂದ್ಬಿಟ್ಟು ಆಮೇಲೆ ಲೋಕಲ್ ಗಾಡಿ ಅಂತ ಹೇಳೋ ಹೊತ್ತಿಗೆ ಕೊನೆಗೆ ಗಾಡಿ ಖಾಲಿ ಮಾಡಿಕೊಟ್ರು. ಅಲ್ಲಿಂದ ತಂದು ಗಾಡಿನ ಪಾರ್ಕಿಂಗ್ ಹಾಕಿ ಮನೆ ಹತ್ರ ಇವಾಗ ಹೊರಡಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಯಾರು ನಾನು ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.